ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಟಾಪ್ 10 ದೊಡ್ಡ ನಗರಗಳು ಯಾವುದೆಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ 10ನೆಯ ಅತಿ ದೊಡ್ಡ ನಗರ ಶಿವಮೊಗ್ಗ ನಗರ. ಟಾಪ್ 9ನೆಯ ಅತಿ ದೊಡ್ಡ ನಗರ ವಿಜಯಪುರ. ಟಾಪ್ 8ನೆಯ ಅತಿ ದೊಡ್ಡ ನಗರ ಬಳ್ಳಾರಿ. ಟಾಪ್ 7ನೆಯ ಅತಿ ದೊಡ್ಡ ನಗರ ದಾವಣಗೆರೆ. ಟಾಪ್ 6ನೆಯ ಅತಿ ದೊಡ್ಡ ನಗರ ಗುಲಬರ್ಗಾ. ಟಾಪ್ 5ನೆಯ ಅತಿ ದೊಡ್ಡ ನಗರ ಬೆಳಗಾವಿ. ಟಾಪ್ 4ನೆಯ ಅತಿ ದೊಡ್ಡ ನಗರ ಮಂಗಳೂರು. ಟಾಪ್ 3ನೆಯ ಅತಿ ದೊಡ್ಡ ನಗರ ಮೈಸೂರು. ಟಾಪ್ 2ನೆಯ ಅತಿ ದೊಡ್ಡ ನಗರ ಹುಬ್ಬಳ್ಳಿ ಧಾರವಾಡ. ಟಾಪ್ 1ನೆಯ ಅತಿ ದೊಡ್ಡ ನಗರ ಬೆಂಗಳೂರು. ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಅತಿ ದೊಡ್ಡ ನಗರಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.